ಒಂದೊಂದು ಹಳ್ಳಿಯಲ್ಲಿ ಬುಕ್ಕಿ ಎಂಬ ಚಿಕ್ಕ ಕರುಹು ಪಪ್ಪಿ ವಾಸಿಸುತ್ತಿತ್ತು. ಬುಕ್ಕಿಗೆ ಒಂದು ದುರ್ಬಲತೆ, ಯಾರೇನಾದರೂ ಒಳ್ಳೆಯದು ಮಾಡಿದ್ರೆ ಕೂಡ ತಕ್ಷಣ ನಂಬಿಬಿಡುತ್ತಿತ್ತು. ಒಂದು ದಿನ ಅದು ಕಾಡಿನಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ, ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದ ಒಂದು ಮಾಯಾ ಹಣ್ಣು ಕಾಣಿಸಿತು. ಹಣ್ಣು ಹೇಳಿತು, "ನನ್ನನ್ನು ತಿಂದರೆ ನಿನಗೆ ಜಗತ್ತಿನಲ್ಲೇ ಯಾವುದನ್ನೂ ಗೆಲ್ಲುವ ಶಕ್ತಿ ಬರುತ್ತದೆ." ಬುಕ್ಕಿಗೆ ತುಂಬಾ ಖುಷಿಯಾಯಿತು. ಆದರೆ ಅಲ್ಲೇ ನಿಂತಿದ್ದ ವೃದ್ಧ ಕುರಿ ಕೇಳಿತು, "ಮಗ, ಹೊಳೆಯುವ ಎಲ್ಲವೂ ಸತ್ಯವಲ್ಲ. ಯೋಚಿಸಿ ಮಾಡಿ." ಆದರೆ ಬುಕ್ಕಿಗೆ ಅಷ್ಟೇ ಅಸಹನೆ. "ಇದು ಮಾಯಾ ಹಣ್ಣು, ನನಗೆ ಎಲ್ಲ ಶಕ್ತಿ ಕೊಡುತ್ತದಂತೆ" ಎಂದು ಹೇಳಿ ಹಣ್ಣನ್ನು ತಿನ್ನಲು ಹೋದಿತು. ಅದೇ ಕ್ಷಣದಲ್ಲಿ ಹಣ್ಣು ಮೊಳಕೆಯೊಡೆದು ಬೃಹತ್ ಬಬೂಲ್ ಆಗಿ ಬುಕ್ಕಿಯನ್ನು ಒಳಗೆ ಸೆರೆಹಿಡಿದಿತು. ಬುಕ್ಕಿ ಬಲವಾಗಿ ಕೂಗಿದರೂ ಹೊರ ಬರಲಿಲ್ಲ. ಕುರಿಗೆ ತಿಳಿದಿತ್ತು, ನಂಬಿಕೆಗೆ ಮಿತಿ ಬೇಕು, ಬುದ್ಧಿ ಮುಖ್ಯ. ಅವಳು ತನ್ನ ಕೊಂಬಿನಿಂದ ಬಬೂಲ್ಗೆ ಸಣ್ಣ ತ್ರುಟಿ ಮಾಡಿತು. ಬಬೂಲ್ ಸದ್ದು ಮಾಡಿ ಸಿಡಿದು ಬುಕ್ಕಿ ಹೊರಬಂತು. ಬುಕ್ಕಿ ನಾಚಿಕೊಂಡು ಹೇಳಿತು, "ಈಗ ನನಗೆ ಗೊತ್ತಾಯಿತು. ಯಾರು ಏನು ಹೇಳಿದ್ರೂ ಯೋಚಿಸಿ ಮಾಡಿದ್ರೆ ತಪ್ಪು ತಪ್ಪಬಹುದು." ಅದು ದಿನದಿಂದ ಬುಕ್ಕಿ ಬುದ್ಧಿವಂತ, ಜಾಗರೂಕ ಕರುಹಾಗಿಬಿಟ್ಟಿತು. ಈ ಕಥೆಯ ನೀತಿ: ಯಾವುದೇ ಮಾತನ್ನು ಅಂಧವಾಗಿ ನಂಬಬೇಡಿ. ಯೋಚಿಸಿ, ಪರಿಶೀಲಿಸಿ, ನಂತರ ನಂಬಿ. ಇದೇ ತರ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.